Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಚಾರುಲತಾ ತಂದೆಯ ರೂಮಿನಲ್ಲಿ ಇಣುಕಿದ್ಲು. ನಿಶ್ಶಬ್ದವಾಗಿತ್ತು. ಅವರು ಹಣೆಯನ್ನ ಅಮುಕಿಕೊಳ್ಳುತ್ತಿದ್ರು. ನವೀನ ಅವನ ರೂಮ್ನಲ್ಲಿ ಮುಖ ಗಂಟಿಕ್ಕಿ ಕೂತಿದ್ರೆ ನೀರದ ಅಡಿಗೆ ಮನೆಯ ನೆಲದ ಮೇಲೆ ಕೂತು ಕಣ್ಣೀರು ಹಾಕ್ತಿದ್ಲು. ಸೆಂಟಿಮೆಂಟ್ನ ಒಂದು ಚಲನಚಿತ್ರದ ದೃಶ್ಯದಂತಿತ್ತು. ಇವಳು ಬಂದು ಹಾಲ್ನಲ್ಲಿ ಕೂತಳು. ಅಲ್ಲಿಗೆ ಕೆಲಸಕ್ಕೆ ಬರುವ ಹೆಚ್ಚು ವಿದ್ಯಾವಂತ ಹೆಣ್ಣುಗಳು ಕೂಡ ಗಂಡ, ಅತ್ತೆ, ಮಾವ, ಕಡೆಗೆ ಅಪ್ಪ, ಅಮ್ಮ, ಅಣ್ಣ ತಮ್ಮಂದಿರಿಂದ ಶೋಷಿತಗೊಂಡವರೇ. ಒಬ್ಬೊಬ್ಬರದು ಒಂದೊಂದು ಕತೆ. ಇಲ್ಲಿ ಅಂಥ ಹೆಣ್ಣುಗಳನ್ನು ಆಯ್ಕೆ ಮಾಡಿ ಕೆಲಸ ಕೊಟ್ರಾ? ಒಂದೊಂದು ಕಾದಂಬರಿಯಲ್ಲೂ ಪ್ರಧಾನ ಪಾತ್ರಧಾರಿ ಹೆಣ್ಣೆ. ದಟ್ಟವಾಗಿ ಅವಳ ಪಾತ್ರವೇ ಓದುಗರ ಮನಸ್ಸಿನಲ್ಲಿ ನಿಲ್ಲುವುದು. ಎಷ್ಟೋ ಹೊತ್ತು ಚಿಂತಿಸುತ್ತಾ ಒಳಗೆ ಬಂದರೂ ಒಳಗಿನ ಮೌನ ಕರಗಿರಲಿಲ್ಲ. ಮೊದಲಿಗಿಂತ ಹೆಚ್ಚಾಗಿ ನರ್ಸಿಂಗ್ ಹೋಮ್ನಲ್ಲಿ ನವೀನ್ಗೆ ನೈಟ್ ಡ್ಯೂಟಿ ಇರ್ತಿತ್ತು. ಮುಖ ಮೇಲೆತ್ತಿ ಗಹಗಹಿಸುವ ಅವನ ನಗೆಯೇ ಕಡಿಮೆಯಾಗಿತ್ತು. ಮರುದಿನ ಸಿಟಿ ಬಸ್ನಿಂದ ಇಳಿದು ಬರುತ್ತಿರುವಾಗ ಕಮಲ ಸಿಕ್ಕಿದ್ದು ಆಕಸ್ಮಿಕವೇ. ಏದುಸಿರು ಬಿಡುತ್ತಾ ಬಂದು ಮಾತನಾಡಿಸಿದ್ಲು. ನಿನ್ನ ಮೀಟ್ ಮಾಡಬೇಕು ಅಂತ ಒಂದು ವಾರದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಆಗ್ಲೇ ಇಲ್ಲ. ಏನಾದರೂ ಒಂದು ತಾಪತ್ರಯ. ಹೇಗಿದ್ದಿ? ಸ್ನೇಹದಿಂದ ಕೇಳಿದ್ಲು. ನಾನು ಓಕೆ, ಆದರೆ ನಾನು ಮಾಡೋ ಅಂಥ ಸಹಾಯವೇನು? ಮನೆಗೆ ಬರ್ತೀಯಾ? ಅತ್ತಿತ್ತ ನೋಡಿದ ಚಾರುಲತಾ, ರೆಸ್ಟೋರೆಂಟ್ನಲ್ಲಿ ಕೂತು ಮಾತಾಡೋಣ, ನೀನು ಮಹಾನ್ ಸುಸ್ತಾದಂತೆ ಕಾಣ್ತೀಯ ಸೂಚಿಸಿದ್ದು ಸ್ವಲ್ಪ ನಿಧಾನವಾಗಿ, ಮನೆಗೆ ಹೋಗುವ ಸಲುವಾಗಿಯೇ. ನೀರದ ಅಣ್ಣನಿಗೆ ಸಾಕಷ್ಟು ಏಕಾಂತ ಸಿಕ್ಕಿ ಪರಸ್ಪರ ಚರ್ಚಿಸಿ ಅವರಲ್ಲಿನ ಡಿಫ್ರೆನ್ಸ್ ಹೋಗಲಾಡಿಸಿಕೊಳ್ಳಲಿ ಎನ್ನುವುದು ಅವಳ ಉದ್ದೇಶ. ಅದೊಂದು ಗಾರ್ಡನ್ ರೆಸ್ಟೋರೆಂಟ್. ಇಬ್ಬರು ಹೋಗಿ ಮೂಲೆಯಲ್ಲಿನ ಖಾಲಿಯಾದ ಟೇಬಲ್ ಹಿಡಿದ್ರು. 5 ನಿಮಿಷದ ನಂತರ ಬೇರರ್ ಬಂದ. ಮೆನು ಬೇಡ, ಏನಿದೆ ಅಂತ ಹೇಳಿದ್ರೆ ಸಾಕು ಎಂದಳು ಕರ್ಚೀಫ್ನಿಂದ ಕೈಯೊರೆಸುತ್ತಾ. ಅವನು ಸಿಕ್ಕಾಬಟ್ಟೆ ಹೇಳಿದಾಗ, ಅದೇನ್ ಬೇಕೋ ಹೇಳು, ಈಗ ಬರ್ತೀನಿ. ಲೇಡೀಸ್ ಟಾಯ್ಲೆಟ್ನತ್ತ ನಡೆದ್ಲು. ಈಗ ಅವಳ ಸಂಬಳ ಬ್ಯಾಗ್ನಲ್ಲಿತ್ತು. ಒಂದು ರೀತಿಯ ಖುಷಿ. ಅಪ್ಪನಿಂದ, ಅಣ್ಣನಿಂದ, ಗಂಡನಿಂದ ಹಣ ಪಡೆದು ಗೊತ್ತಿತ್ತೇ ವಿನಃ ಅವಳು ದುಡಿದು ಗಳಿಸಿರಲಿಲ್ಲ ಹಿಂದೆ. ಈಗ ಸಂಬಳ ಕೈ ಸೇರಿದಾಗ ಬೇಕೆನಿಸಿದ್ದನ್ನೆಲ್ಲ ತಂದೆ, ಅಣ್ಣ, ನೀರದಗಾಗಿ ಸಣ್ಣ ಪುಟ್ಟದ್ದನ್ನು ಖರೀದಿಸಿದಾಗ ಆಕಾಶದಲ್ಲಿ ಹಾರಾಡಿದಂತಾಗಿತ್ತು. ಕೈ ತೊಳೆದು ಬಂದಾಗ ಕಮಲ ಆರ್ಡರ್ ಮಾಡಿ ಕೂತಿದ್ಲು. ನಾನಂತೂ ವೆಜಿಟೇಬಲ್ ಕಟ್ಲೆಟ್ ಬಾಸುಂದಿಗೆ ಹೇಳ್ದೆ, ನಿಂಗೇನ್ ಬೇಕಾಗಿತ್ತೋ ಎಂದಾಗ ಚೇರ್ ಹಿಂದಕ್ಕೆ ಸರಿಸಿ ಕೂತ ಚಾರುಲತಾ, ನಂಗೇನು ರೆಸ್ಟೋರೆಂಟ್ಗೆ ಬಂದು ತಿಂಡಿ ತಿನ್ನೋ ಉದ್ದೇಶವೇನೂ ಇರಲಿಲ್ಲ, ನಿನ್ನ ಕಂಪ್ನಿಗೋಸ್ಕರ ತಿನ್ನೋದು. ನನ್ನ ಅತ್ತಿಗೆ ನೀರದ ತಂದುಕೊಟ್ಟ ಪ್ಲೇಟ್ನ ತಿಂಡಿ ಖಾಲಿ ಮಾಡ್ದಿದ್ರೆ ಬೇಜಾರು ಮಾಡ್ಕೋತಾರೆ ಅಂದಳಷ್ಟೆ.
2 ನಿಮಿಷ ಮೌನವಾಗಿ ತಲೆ ತಗ್ಗಿಸಿ ಕೂತ ಕಮಲ, ನಂಗೊಂದು ಕೆಲಸ ಕೊಡಿಸ್ತೀಯಾ? ಮನೆಯಲ್ಲಿ ಬೋರ್ ಹೊಡೆದೋಗಿದೆ, ಆಳ್ ಸಂಪ್ರದಾಯಗಳು ಸಾಯ್ಲಿ. ನಿನ್ನ ಜೀವನ ನೋಡಿದ್ಮೇಲೆ ನಂಗೆ ವಿವಾಹದ ಬಗ್ಗೆ ಆಸಕ್ತಿನೇ ಹೋಗಿದೆ. ನೀನಂದ್ರೆ ಪ್ರಾಣ ಬಿಡ್ತಾ ಇದ್ದ ಮೂರ್ತಿ ಈಗ ಯಾವ ಥರ ನೋಡ್ಕೋತಾರೆ ನೋಡು, ಸ್ವಲ್ಪ ಕೂಡ ಅನುಸರಣೆ ಬೇಡವಾ? ಬೇಸರ ವ್ಯಕ್ತಪಡಿಸಿದ್ಲು. ಚಾರುಲತಾ ತುಟಿಗಳು ಕಚ್ಚಿ ಕೂತುವು. ಅವಳೆದೆಯಲ್ಲಿ ದೊಡ್ಡ ಅಗ್ನಿಕುಂಡವಿದ್ರೂ ಹೊರಮುಖಕ್ಕೆ ಶಾಂತವಾಗಿದ್ದು ಹೆಚ್ಚು ಪ್ರಯಾಸದಿಂದಲೇ. ಯಾರ್ದೋ ಒಬ್ರು ಜೀವನ ನೋಡಿ ಇಡೀ ವ್ಯವಸ್ಥೆ ಬಗ್ಗೆ ಒಂದು ನಿರ್ಧಾರಕ್ಕೆ ಬಂದ್ಬಿಡೋದು ತಪ್ಪು. ನೀನು ಕೆಲ್ಸದ ಬಗ್ಗೆ ಆಸಕ್ತಿ ವಹಿಸೋದೇನೋ ತಪ್ಪೇನಲ್ಲ. ಒಮ್ಮೆ ನನ್ನ ಜೊತೆ ಬಾ, ಅಪ್ಲಿಕೇಶನ್ ಅಂಥದ್ದೇನು ಬೇಡ. ನಮ್ಮ MDದು ನೇರ ಇಂಟರ್ವ್ಯೂ, ಸ್ವಲ್ಪ ಹೆಚ್ಚು ಶಿಸ್ತಿನ ಮಹಿಳೆ, ಅಂತೂ ಒಂದು ಪ್ರಯತ್ನ ಮಾಡ್ಬೋದು ಸಲಹೆ ಕೊಟ್ಟಳು. ಕಮಲ ಹೂಗುಟ್ಟಿದ್ದು ಮೌನವಾಗಿಯೇ. ವೇಟರ್ ತಂದಿಟ್ಟ ವೆಜಿಟೇಬಲ್ ಕಟ್ಲೆಟ್ ಮತ್ತು ಬಾಸುಂದಿ ತಿಂದ ನಂತರ ಇಬ್ಬರು ತರಿಸಿಕೊಂಡು ಕುಡಿದಿದ್ದು ಕಾಫಿಯಲ್ಲ. ನನ್ನ ಹುಡುಗಿ ಐಸ್ ಕ್ರೀಮ್ ಹುಡುಗಿಯಲ್ಲ. ಮೂರ್ತಿ ಕಣ್ಣಲ್ಲಿ ಕಣ್ಣಿಟ್ಟು ಹೇಳುತ್ತಿದ್ದ ಮಾತು ನೆನಪಾಯಿತು. ಅವಳ ಹೃದಯ ದ್ರವಿಸಿತು. ಅತ್ತಿಕ್ಕಲಾರದ ನೋವು, ಸಂಕಟ. ತಟ್ಟನೆ ಎದ್ದು ಹೋಗಿ ಕೈ ತೊಳೆಯುವ ನೆಪದಲ್ಲಿ ಕಣ್ಣೀರು ತೊಳೆದುಕೊಂಡು ಬಂದ್ಲು. ಬಂದ ವೇಟರ್ಗೆ 2 ಐಸ್ ಕ್ರೀಮ್ ಎಂದಿದ್ದು ಕಮಲಾನೆ. ಅವಳಿಗೆ ಇನ್ನಷ್ಟು ಮಾತಾಡುವುದಿತ್ತು. ಮುಂದೇನ್ ಮಾಡಬೇಕು ಅಂತ ಇದೆಯಾ ಕೇಳಿದಳು ಗಂಭೀರವಾಗಿ. ಐಸ್ ಕ್ರೀಮ್ ತಿಂದು ಮುಗಿಸಿ ಮನೆಗೋಗೋ ಪ್ರೋಗ್ರಾಮ್ ಅಷ್ಟೆ ಅಂದಳು ಮುಗುಳ್ನಗೆ ಚೆಲ್ಲುತ್ತ. ಅದಲ್ಲ, ಪೂಜಾ ಕರ್ಕೊಂಡು ಆಂಟಿ ಅಂಕಲ್ ಬಂದಿದ್ದಾರೆ, ಬೇರೆ ನೆವದಲ್ಲಾದ್ರೂ ಹೋಗಿ ನೋಡ್ಬೇಕಿತ್ತು. ನಿನ್ನ ನಿಸ್ಸಹಾಯಕತೆಯನ್ನ ಅವ್ರ ಮನ್ಸಿಗೆ ಮುಟ್ಟೋ ಹಾಗೆ ಕೇಳ್ಕೋಬೇಕಿತ್ತು. ಇಂಥ ಒಂದು ಸಲಹೆಯನ್ನ ಅಂಜುತ್ತಾ ಕೊಟ್ಟಿದ್ದು ಕಮಲ. ಅಂತೂ ಅಲ್ಲೊಂದು ಫಿಲಂ ಸೀನ್ ಕ್ರಿಯೇಟ್ ಮಾಡಬೇಕು, ಸುಮ್ಮನೆ ಏನೇನೋ ಮಾತಾಡಬೇಡ, ಬೇಗ ಐಸ್ ಕ್ರೀಮ್ ಖಾಲಿ ಮಾಡು ಎಂದಳು ಅನಾಸಕ್ತಿಯಿಂದ. ಕಮಲ ತಡೆಯಲಾರದೆ ಅವಳು ಮೂರ್ತಿಯನ್ನ ಭೇಟಿ ಮಾಡಿದ್ದು, ಅಲ್ಲಿ ನಡೆದ ಮಾತುಕತೆಯನ್ನ ಚಾಚು ತಪ್ಪದೆ ಹೇಳಿದ್ಲು. ನೀನು ಗಂಡನ ಕಡೆ ನಿಲ್ಬೇಕಿತ್ತು ಎಂದಳು ಕಮಲ. ಆ ಮಾತುಗಳು ತುಂಬಾ ಹಳೇದಾದ್ವು, ಈಗ ಅವೆಲ್ಲ ಬೇಡ. ಎತ್ತವರು ತವರಿನ ಮನೆ ಬಗ್ಗೆ ಹೆಣ್ಮಕ್ಳು ಅಷ್ಟು ನಿರ್ದಯಿಗಳಾಗಬಾರ್ದು. ಈಗ ಹೋಗ್ಲಿ, ಪೂಜಾ ಹೇಗಿದ್ದಾಳೆ ವಿಚಾರಿಸಿದ್ಲು. ಪರವಾಗಿಲ್ಲ ಅನ್ಸುತ್ತೆ, ಎಂಥ ಬಣ್ಣ, ಮುದ್ದಾದ ಮುಖ ಅವಳದು. ಈಗ ವಿವಾಹದ ಮಾತುಕತೆ ಶುರು ಮಾಡಿದ್ದಾರೆ. ಮೂರ್ತಿ ಕೂಡ ಚೆನ್ನೈಗೆ ಹೋಗ್ಬಂದ್ರಂತೆ. ಇವಳೇ ಚೇತರಿಸ್ಕೊಂಡಿಲ್ಲ, ಅದೇ ಒಂದು ಸಮಸ್ಯೆಯಾಗಿದೆ. ಅಲ್ಲಿನ ವಿಷಯಗಳನ್ನ ಚಾಚು ತಪ್ಪದೆ ತಿಳಿಸಿದ್ಲು. ಪೂಜಾದು ಸ್ವಲ್ಪ ಹಠವೆಂದುಕೊಂಡ್ರೂ ಇವಳನ್ನ ಕಂಡ್ರೆ ಪ್ರಾಣ. ಹೋದ ಹೊಸದ್ರಲ್ಲಿ ಇವಳ ಹಿಂಬಾಲಕಲಾಗಿದ್ಲು. ಎಷ್ಟೊಂದು ಆತ್ಮೀಯತೆ. ಚಾರುಲತಾ ಹೃದಯ ಭಾರವಾಯಿತು. ಐಸ್ ಕ್ರೀಮ್ ಕೂಡ ತಿನ್ನಬೇಕೆನ್ನಿಸ್ಲಿಲ್ಲ. ಕಮಲಾ, don't mind, ಈ ಐಸ್ ಕ್ರೀಮ್ ಕೂಡ ತಗೊಂಡ್ಬಿಡು, ನಂಗ್ಯಾಕೋ ತಿನ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ಐಸ್ ಕ್ರೀಮ್ ಬಟ್ಟಲನ್ನ ಅವಳ ಮುಂದಕ್ಕೆ ತಳ್ಳದ್ಲು. ಕಮಲ ನೊಂದರೂ ತಿಂದು ಮುಗಿಸಿದ್ದು ಅವಳ ಸಹಜ ಸ್ವಭಾವ. ಬಿಲ್ ತೆತ್ತು ಇಬ್ಬರು ಹೊರಗೆ ಬಂದ್ರು. ಹೇಗೂ ಬಂದಿದ್ಯಾ, ಮನೆವರೆಗೂ ಯಾಕೆ ಬರಬಾರ್ದು ಕೇಳಿದಳು ಚಾರುಲತಾ. ಮೊದಲು ತಲೆಯಾಡಿಸಿದ್ರು. ಆಯ್ತು, ಮನೆಗೋಗಿ ಮಾಡೋದೇನಿದೆ, ಅಮ್ಮನ್ಗೂ ಹೇಳೇ ಬಂದಿದ್ದೀನಿ, 1 ಗಂಟೆ ಕಳೆದೇ ಹೋಗ್ತೀನಿ. ನಿನ್ನ ಅತ್ತಿಗೆನ ಸರಿಯಾಗಿ ನೋಡೇ ಇಲ್ಲ ಅಂತ ಅನ್ಸುತ್ತೆ, ನೋಡ್ದಂಗಾಗತ್ತೆ. ಅವಳ ಜೊತೆ ಹೊರಟಳು. ಚಾರುಲತಾ ಮನಸ್ಸಿಗೆ ಬರಲಿಲ್ಲ. ಹಾಗೆಂದು ಬರಬೇಡೆಂದು ಹೇಳಲು ಸಾಧ್ಯವಿರಲಿಲ್ಲ. ಆದರೂ ಒಂದು ಮಾತು ಹೇಳಬೇಕೆನಿಸ್ತು. ಪ್ಲೀಸ್, ಆ ಮನೆಯವ್ರ ಸುದ್ದಿ ಇಲ್ಲೇನೂ ಎತ್ತಬೇಡ, ಅನಗತ್ಯ ಕಹಿ ಅಷ್ಟೆ. ಗೆಳತಿಯ ಮಾತಿಗೆ ಕಮಲ ಸರಿ ಎಂದ್ಲು. ಆದರೂ ಅವಳಿಗೆ ಕಿರಿಕಿರಿ ಎನಿಸ್ತು. ಅಲ್ಲೇ ನಿಂತು, ಬೇಡ ಬಿಡು, ನಾನು ಬಲವಂತವಾಗಿ ನಿಮ್ಮನೆಗೆ ಬಂದಾಗತ್ತೆ. ನಾನು ಯಾವುದೇ ದುರುದ್ದೇಶ ಇಟ್ಕೊಂಡು ಬಂದಿದ್ದೀನಿ ಅಂತ ನೀನು ತಿಳ್ಕೊಳ್ಳೋದು ಬೇಡ. ಅವಳ ಮಾತಿಗೆ ಚಾರುಲತಾ ಒಂದು ಥರ ಮುಖ ಮಾಡಿ, ಪ್ಲೀಸ್ ತಪ್ಪು ತಿಳ್ಕೊಬೇಡ, ನನಗೆ ಅಂತ ಭಾವನೆ ಏನಿಲ್ಲ. ನೀನು ಬರೀ ಸ್ನೇಹಿತಳಾಗಿದ್ರೆ ಒಂಥರ, ನನ್ನ ಅತ್ತೆ ಮನೆಯ ಕಡೆಯ ಹತ್ತಿರದ ಬಂಧು, ಅಪ್ಪ ನೀರದ ಅಣ್ಣ ಏನಾದರೂ ಕೇಳ್ಬೋದು, ಅದು ಸಹಜ ತಾನೇ. ನೀನು ಸತ್ಯ ಹೇಳಿದ್ರೂ ತೀರಾ ನೊಂದೋರು ಅವ್ರುಗಳು ಮತ್ತಷ್ಟು ನೋಯ್ತಾರೆ, ಅದೆಲ್ಲ ಬೇಡ ಅಂತ ಅಷ್ಟೆ, ಸುಮ್ಮನೆ ಬಾ, ಬಲವಂತದಿಂದ ಕರೆದೊಯ್ದಳು. ಅವಳಪ್ಪ ಅಣ್ಣ ಯಾರೂ ಇರಲಿಲ್ಲ. ನೀರದ ಮಾತ್ರ ಬಾಗಿಲಲ್ಲಿ ನಿಂತಿದ್ಲು. ಎದುರು ಮನೆಗೆ ಹೋಗಲೇಬಾರದೆಂಬ ಕಟ್ಟಪ್ಪಣೆ ಮಾಡಿದ್ದರಿಂದ ಅವಳು ಪಾಲಿಸಲೇಬೇಕಿತ್ತು. ಇದರಿಂದ ಅವಳಮ್ಮನಿಗೆ ಮಾತ್ರ ಕೋಪ. ನೀರದಾಗೆ, ಇವಳು ಕಮಲಾ ಅಂತ ನನ್ನ ಫ್ರೆಂಡ್ ಪರಿಚಯಿಸಿದ್ಲು. ಓಹೋ, ತುಂಬಾನೇ ಗೊತ್ತು, ನಿನ್ ಮದ್ವೆನಲ್ಲಿ ಗಂಡಿನ ಕಡೆಯವರಾಗಿ ಹೆಚ್ಚು ಓಡಾಡಿದ್ದು ಇವರೇ, ನೀರದ ಕಣ್ಣರಳಿಸಿದ್ಲು. ವಿಷಯ ಬಂದೇ ಬಿಟ್ಟಿತು. ಕಮಲ ನಿಸ್ಸಹಾಯಕತೆಯ ನೋಟ ಬೀರಿದಳು. ಕೂತ್ಕೋ ಬರ್ತೀನಿ, ಕೂಡಿಸಿ ರೂಮಿಗೆ ಹೋದ್ಲು. ನೀರದ ಸ್ವಲ್ಪ ಮಾತಿನ ಪ್ರಿಯಳು. ಕಮಲ ಎದುರು ಕೂತಳು. ಮೂರ್ತಿ ಮನೆಗೋಗಿದ್ರಾ? ಶುರು ಹಚ್ಚಿದ್ಲು. ಇಲ್ಲ, ಈಚೆಗೆ ಹೋಗಿಲ್ಲ, ಎಲ್ಲ ಮುಂಬೈಗೆ ಹೋಗಿದ್ರು, ಬಂದ್ರೋ ಇಲ್ವೋ ಗೊತ್ತಿಲ್ಲ. ಅಷ್ಟು ಹೇಳಿದ್ದು ಕಮಲಾಗೆ ಸಾಕಾಗಿತ್ತು. ಇಂಚು ಇಂಚು ಅವಳ ಬಾಯಿಂದ ಬಿಡಿಸಿದ್ಲು. ಚಾರುಲತಾ ಮುಖ ತೊಳೆದು ಹೊರಗೆ ಬರುವಷ್ಟರಲ್ಲಿ, ಪೂಜಾ ವಿಷ ಕುಡ್ದಿದ್ರಂತಲ್ಲ, ಇವಳತ್ತ ತಿರುಗಿದ್ಲು. ಚಾರುಲತಾಗೆ ಗಾಬರಿಯೋ ಗಾಬರಿ. ಇದು ಯಾವುದಪ್ಪ ಹೊಸ ಸುದ್ದಿ? ಟವಲನ್ನ ಹೆಗಲ ಮೇಲೆ ಹಾಕಿಕೊಂಡು ಬಂದು ಅವರ ನಡುವೆ ಕೂತಿದ್ದು ಲಘುಬಗೆಯಿಂದ. ಯಾರು ಹೇಳಿದ್ದು ವಿಷ ಕುಡಿಯುವಂತ ಹಣೆ ಬರ ಅವಳಿಗ್ಯಾಕೆ? ಚಾರುಲತಾ ಧಾವಿಸಿದ್ದು ಲಘುಬಗೆಯಿಂದ. ಅಲ್ಲ, ವಿಷವೇನೂ ಕುಡ್ದಿರ್ಲಿಲ್ಲ, ನಿದ್ದೆ ಮಾತ್ರೆ ತಗೊಂಡಿದ್ದು. ತಕ್ಷಣ ಕಮಲ ಉಸಿರಿದ್ದು ಶಾಕ್ ಆಯ್ತು ಅವಳಿಗೆ. ಇವಳನ್ನ ಕರೆತಂದು ತಪ್ಪು ಮಾಡಿದೆ ಎಂದು ಕೈಕೈ ಹಿಸುಕಿಕೊಂಡ್ಳು. ಮುಂದುವರೆಯುವುದು.